ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಬರ್ಫಿ ಮಾಡೋದು ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು ಈ ಶೇಂಗಾ ಬರ್ಫಿ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಈ ಶೇಂಗಾ ಉಂಡೆ ಎಲ್ಲ ನಾವು ಬೆಲ್ಲ ಹಾಕಿ ಮಾಡ್ತೀವಲ್ಲ, ಈ ಶೇಂಗಾ ಬರ್ಫಿಗೆ ಸಕ್ಕರೆ ಹಾಕಿ ಮಾಡೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಆ ಸಕ್ಕರೆ ನಾನೇನು ಈ ಒಂದು ಮೆಸರ್ಮೆಂಟಲ್ಲಿ ಸಕ್ಕರೆ ತೊಗೊಂಡಿದ್ದೀನಲ್ಲ, ಇದೇ ಮೆಸರ್ಮೆಂಟ್ ಕಪ್ಪಲ್ಲಿ ಎರಡು ಡಬಲಷ್ಟು ತೊಗೋಬೇಕು ಶೇಂಗಾನ. ನೋಡಿ, ನಾನು ಶೇಂಗಾನ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಈ ಥರ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಸಕ್ಕರೆಗೆ ಎರಡು ಕಪ್ಪು ಶೇಂಗಾ ಬೀಜ ತೊಗೊಂಡಿದ್ದೀನಿ, ಆಯ್ತಲ್ವಾ. ಈಗ ನೆಕ್ಸ್ಟ್ ಸ್ವಲ್ಪ ಕೊಬ್ಬರಿ ತುರಿದು, ಒಣ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರು, ಕಾಲು ಟೀ ಸ್ಪೂನಷ್ಟು ಶುಂಠಿ ಪೌಡ್ರು ತೊಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಆಯಿತು, ಇಷ್ಟೇ ಐಟಮ್ಸು ಇದಕ್ಕೆ. ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಒಂದು ದಪ್ಪ ಪಾತ್ ದಪ್ಪ ತಳ ಇರೋದೊಂದು ಪಾತ್ರೆ ತೊಗೊಂಡು ಅದಕ್ಕೆ ನಾನು ಸಕ್ಕರೆ ಹಾಕ್ಕೊಂಡು ಸಕ್ಕರೆ ಕರಗೋವಷ್ಟು ನೀರು ಹಾಕ್ಕೋಬೇಕು, ಪಾಕ ಮಾಡ್ಕೋಬೇಕು. ಅದಕ್ಕೆ ಆದಷ್ಟು ಈ ಸ್ವೀಟ್ಗಳಿಗೆಲ್ಲ ದಪ್ಪ ತಳ ಇರೋ ಪಾತ್ರೆಗಳು ಚೆನ್ನಾಗಿರುತ್ತೆ. ಆ ಥರದ್ದಾದರೆ ನೋಡಿ, ಈಗ ಅದು ಪಾಕ ಸಕ್ಕರೆ ಕರಿಗೆ ಪಾಕ ಬರೋಷ್ಟೊತ್ತಿಗೆ ಈಗ ನಾವು ಈ ಶೇಂಗಾನ ಮಿಕ್ಸಿ ಮಾಡಿ ಇಟ್ಕೋಬೇಕು. ತುಂಬ ನೈಸ್ ಪೌಡ್ರ್ ಮಾಡ್ಕೋಬಾರ್ದು ಆ ಶೇಂಗಾನ, ತರ್ತರಿಯಾಗಿರಬೇಕು. ರಫಾಗಿದ್ದರೆ ಶೇಂಗಾ ಬರ್ಫಿ ಚೆನ್ನಾಗಿ ಬರುತ್ತೆ. ತುಂಬ ನೈಸ್ ಆಗಿಬಿಟ್ರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ನೋಡಿ, ಇವಾಗ ಪಾಕನೂ ಬಂದಿದೆ. ನೋಡಿ, ಈ ಥರ ಒಂದೆಳೆ ಪಾಕ ಪರ್ಫೆಕ್ಟಾಗಿ ಬರುತ್ತೆ ಈ ಸ್ವೀಟಿಗೆ. ಕರೆಕ್ಟ್ ಈ ಪಾಕ ಹದ ಬಂದರೆ ಸ್ವೀಟ್ಗಳೆಲ್ಲ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಸಾಕು. ಇವಾಗ ಪಾಕ ಬಂದಿದೆ ಅಲ್ವಾ, ಇದಕ್ಕೆ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಪೌಡ್ರು, ಆ ಶೇಂಗದನ್ನ ಪೌಡ್ರ್ ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡೋದು ಮಿಕ್ಸ್ ಮಾಡಿ ಆದಮೇಲೆ ಈ ಶುಂಠಿ ಪೌಡ್ರು, ಏಲಕ್ಕಿ ಪೌಡ್ರು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಒಂದು ತಟ್ಟೆ ನಾವು ಇದು ಎಷ್ಟು ಕ್ವಾಂಟಿಟಿ ಇರುತ್ತೋ ಅದು ಎಷ್ಟಕ್ಕಾಗುತ್ತೋ ನೋಡಿಕೊಂಡು ಒಂದು ತಟ್ಟೆಗೆ ನಾನು ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ತಟ್ಟೆ ತುಂಬ ಇದನ್ನು ಸ್ಪ್ರೆಡ್ ಮಾಡಬೇಕು. ನೋಡಿ, ಹಾಗೆ ಸ್ವಲ್ಪ ಗಟ್ಟಿ ಆಗ್ತಾನೇ ಇದೆ, ಇವಾಗಲೇ ಗೊತ್ತಾಗ್ತಾ ಇದೆ. ನೋಡಿ, ಅದೇ ಸೌಟಿಂದ ನೀಟಾಗಿ ಈ ಥರ ತಟ್ಟೆ ತುಂಬ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡೋಣ. ಆಮೇಲೆ ಸ್ವಲ್ಪ ಮೇಲೆ ತುಪ್ಪ, ಒಂದು ಸ್ಪೂನಲ್ಲಿ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಈ ಥರ ಮಾಡೋದ್ರಿಂದ ಶೇಂಗಾ ಬರ್ಫಿ ನೈಸಾಗಿ ಆಮೇಲೆ ಶೈನಿಂಗ್ ಥರ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಆದಮೇಲೆ ಮೇಲ್ಗ ಮೇಲ್ಗಡೆ ಗಸಗಸೆ ಮತ್ತು ಏನು ತುರಿದಿಟ್ಕೊಂಡಿದ್ವಿ ಅಲ್ವಾ ಕೊಬ್ಬರಿನೂ ಹಾಕ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಈ ಥರ ಪ್ರೆಸ್ ಮಾಡಬೇಕು, ನೀಟಾಗಿ ಹಿಡಿಯುತ್ತೆ. ಆಮೇಲೆ ಇದು ಬೇಗ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ನಾವು ಸ್ವಲ್ಪ ಇದು ಹಸಿ ಇದ್ದಾಗಲೇ, ಅಂದರೆ ಸ್ವಲ್ಪ ಮೆತ್ತಗಿದ್ದಾಗೇ ಶೇಪ್ ಕೊಟ್ಕೋಬೇಕು ಅಷ್ಟೇ. ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀಟಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಇದು ಫುಲ್ ಎಲ್ಲ ತಣ್ಣಗಾದಮೇಲೆ ಇದನ್ನು ನಾವು ತಟ್ಟೆಯಿಂದ ಹೊರಗಡೆ ತೆಗಿಬೋದು. ಇವಾಗ ಜಸ್ಟ್ ಬರೀ ನಾನು ಶೇಪ್ ಮಾಡ್ತಾ ಇರೋದು ಅಷ್ಟೇ, ಇವಾಗಲೇ ತೆಗಿಬಾರ್ದು, ಫುಲ್ ಸಾಫ್ಟಾಗಿರುತ್ತೆ ಅದು, ಮೆತ್ತ ಮೆತ್ತಗಿರುತ್ತೆ. ಫುಲ್ ಎಲ್ಲ ಡ್ರೈ ಆದಮೇಲೆ, ತಣ್ಣಗಾದಮೇಲೆ ಇದನ್ನು ನಾವು ತಟ್ಟೆಯಿಂದ ಪೀಸ್ಗಳನ್ನು ತೆಗಿಬೇಕು. ಇವಾಗ ನೋಡಿ, ಈ ಥರ ಶೇಪ್ ಮಾಡಿ ಬಿಟ್ಟಿರೋದು ಸ್ವಲ್ಪ ತಣ್ಣಗಾಗಕ್ಕೆ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡೋಣ. ಹಾಫ್ ಆನ್ ಅವರೆಲ್ಲ ಬಿಟ್ಟಾದಮೇಲೆ ನೋಡಿ, ಈ ಥರ ಪೀಸ್ಗಳು ನೀಟಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.